ಆ ನನ್ನ ಮೂವತ್ತು ಕೊಟ್ಟಿದೆ ನೀನು ಇವಾಗ ಐವತ್ತು. ಅಲ್ಲ ಏಣ ಕಲ್ಪಿಸ್ತೀನಿ ಕಲ್ಪಿಸ್ತೀನಿ.
ಹಾಂ ಹಾಂ
ವ್ಯಾಪಾರ ಹೆಂಗ್ ಮಾಡ್ತಾರ ಅವ್ರು? ಅಲ್ಲ, ಹೆಂಗದ? ಈಗ ನೀವು ಕಟ್ಟಿರೋದ ನಮ್ಮಂತ ರೈತರು ಬರ್ತಾರ ತಗೊಂತಾರಂತ ಕಟ್ಕೊಂಡಿರೋದ. ನಿಮ್ಗೇನ್ ತಾಂಬಂದ್ ಕಟ್ಟಿ ಮನೆಗೆ ಹೋಗಕ್ ಕಟ್ಟಿಲ್ಲ.
ಯಜಮಾನ್ ಯಾವೂರು?
ನಮಗ್ ನಾವು ನಮ್ಮಂತ ರೈತರು ಬಂದ್ ಕಟ್ಟಾರಪ್ಪ, ನಾವು ತಗೊಂಡ್ ಬರೋಣ ಅಂತ ನಾವು ಬಂದಿರ್ತೇವೆ, ಹೌದಲ್ಲ?
ಹಾವೇರಿ.
ಈಗ ನಾವು ಮನಿ ಬಂದ್ ಕೇಳದ ಇಲ್ಲ, ಇಲ್ಲಿ ಮಾರ್ಕೆಟ್ ಐತಿ ಅಂತ ಬಂದಿರ್ತೇವಿ. ಹಿಂಗ ಆಗದಲ್ಲಣ್ಣ, ಹಿಂಗ ಆಗಲ್ಲಣ್ಣ, ಬ್ಯಾಡಣ್ಣ, ಕುತ್ಕೊಳ್ಳೋಣ ಒಂದ್ ನಾಲ್ಕು ಮಾತಾಡೋಣ ಅಂತ ಹೇಳಿ ಮಾತಾಡ್ಕೊಂಡು ರೇಟ್ ಹೆಚ್ಚು ಕಡಿಮೆ ಮತ್ತೆ ಈಗ ಒಂದು ಅರವತ್ತು ಹೇಳ್ತೀವಿ, ಮತ್ತೆ ನಾವೇನ್ರ ಅಂದ್ವಿ ಅವನಿಗೆ.
ಬನ್ನಿ ನಿಮ್ಮವ್ವ ಏನು ಹೇಳ್ತಿದ್ರ?
ಹಾಂ ಅಣ್ಣ, ಇವ ಅರವತ್ತೈದು ಹೇಳ್ತೀವಣ್ಣ.
ಅರವತ್ತೈದು.
ಹ್ಞೂ ಅಲ್ಲ, ಕಟ್ಸೋಣ.
ವರಿಗಳ ಕಟ್ಸು ಆರಲ್ಲು ನಾಲ್ಕಲ್ಲಾಗಿವೆ.
ಆರಲ್ಲು ನಾಲ್ಕಲ್ಲು
ಅರವತ್ತೈದು ಹೇಳ್ತಿದ್ರ. ಯಾವೂರು?
ಅಣ್ಣ, ಕುದೂರ್ ಹತ್ರ ಕೋಳಪ್ಪನ ಪಾಳ್ಯ.
ಕೋಳಪ್ಪಂಪಾಳ್ಯ, ಕುದೂರು.
ಹಾಂ,
ನಿಮ್ಮ ಹೆಸರು?
ತಿಮ್ಮೇಗೌಡ.
ತಿಮ್ಮೇಗೌಡ. ಎಷ್ಟನೇ ಸೋಲು?
ಅಣ್ಣ, ಇವೆ ಫಸ್ಟ್ನೇ ಸೋಲು.
ಮೊದಲನೇದು.
ಹ್ಞೂ
ಹ್ಞೂ ಹಾಂ ಆರಂಭ ಮಾಡವೆ.
ಮಾಡೋದಿ ಮಾಡಿದ.
ಹಾಂ, ಫೋನ್ ನಂಬರ್ ಹೇಳಿ.
Nine one four one eight six two four five three.
ಹಾಂ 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 ಅಣ್ಣ ಯಾರವಣ?
ಏ ಹೇಳ್ರಪ್ಪ, ಹೇಳ್ರ ಹೇಳ್ರ.
ಏನು ಹೇಳ್ತಿದ್ರ?
ಸರ್ ಒಂದು ಎಪ್ಪತ್ತು ಹೇಳ್ತೀವಿ.
ಒಂದು ಎಪ್ಪತ್ತು ಹೇಳಿದ್ರ.
ಹಾಂ, ಅಲ್ಲೂ ಎರಡೆರಡಲ್ಲು.
ಅಲ್ಲೋ ಎರಡೆಲ್ಲ ಐತೆ.
ಹಾಂ, ಕೆಂಕೆರೆ.
ಯಾವೂರು? ಕೆಂಕೆರೆ. ಆರಂಭ ಮಾಡವ?
ಹಾಂ, ಮಾಡೋರೆ
ಸಾಕಿರೋದು ವ್ಯಾಪಾರನ?
ಸರ್, ಸಾಕಿರೋದು.
ಸಾಕಿರೋದು. ಹಾಂ ಹಾಂ. ಇವತ್ತು ರಜಾ ಸ್ಕೂಲ್ಗೆ.
ಹಾಂ ಸರ್, ಭಾನುವಾರ.
ಹಾಂ. ಎಲ್ಲ ಎಷ್ಟು ಜೊತೆ ತಂದಿದ್ರ?
ನಾವು ಎಂಟು ಎಂಟು ಜೊತೆ ತಂದಿದ್ದು, ಎಲ್ಲ ಕೊಟ್ಟೇವಿ ಒಂದು ಜೊತೆವೆ.
ಹಾಂ, ಎಲ್ಲ ಮಾರಿದ್ದೀರ.
ಹಾಂ ಹಾಂ
ಇದೊಂದು ಜೊತೆ ಐತೆ. ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ ಸರ್.
ಹಾಂ ಹಾಂ. ಫೋನ್ ನಂಬರ್ ಹೇಳಿ.
Nine seven four zero eight double four nine zero four.
ಹಾಂ ಹಾಂ ಹಾಂ. ಹೆಸರು?
Ullas.
Ullas, Kenkere. ಬೇರವ
ಸತೀಶಣ್ಣ, ಹಾಂ ಸತೀಶಣ್ಣ ಸರ್, ಇದು ನಮ್ದೇನೆ ಸರ್.
ಏನು ಹೇಳಿದ್ರ?
ನಾವು ಐವತ್ತು ಸಾವಿರ ಹೇಳ್ತೀವಿ.
ಐವತ್ತು ಹೇಳಿದ್ರ.
ಹ್ಞೂ ಸರ್.
ಓರಿನಾ?
ಸರ್ ಕಟ್ಸು ಸರ್.
ಕಟ್ಸು. ಇವಕ್ಕೆ ಇವ್ಯಾರವು?
ಹನುಮಂತಣ್ಣ ಸರ್, ಅವು ನಮ್ಮವೇನೆ ಸರ್.
ಹ್ಞೂ, ಏನು ಹೇಳಿದ್ರ?
ಇವಕ್ಕೆ ಎಂಬತ್ತು ಸಾವಿರ ಹೇಳ್ತೀವಿ
ಎಂಬತ್ತು ಸಾವಿರ. ಇವು ಕಟ್ಸ ವರಿಗಳು?
ಸರ್. ಓರಿಗಳು.
ವರಿಗಳು. ಹ್ಞೂ ಹಾಂ. ನಿಮ್ಮವ್ವ ಏನು ಹೇಳ್ತಿದ್ರ? ನಲವತ್ತೈದು. ಕಟ್ಸೋ ವರಿನಾ? ಕಟ್ಸು. ಯಾವೂರು? ತಿಮ್ಸನ್ರ.
ಅಯ್ಯೋ
ಇದಕ್ಕೇನು ಹೇಳಿದ್ರ? ನಲವತ್ತೆಂಟು. ವರಿಕರು.
ಹಸಿಗೆ ಎಷ್ಟು ಹೇಳಿದ್ರಿ?
ಇವಕ್ಕೇನು ಹೇಳಿದ್ರ? ನಲ್ವ ನಲವತ್ತೈದು.
ಅರವತ್ತೈದು.
ಅರವತ್ತೈದಾ? ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಹಾಂ, ನೀವೆಲ್ಲ ಕುಟ್ಟ ಮಾಡಿದ್ರ? ನಿಮ್ಮ ಹೆಸರು?
ಹರ್ಷಿತ್ ಅಂತ.
ಹರ್ಷಿತ್. ಫೋನ್ ನಂಬರ್ ಹೇಳಿ.
Nine seven four one two one seven eight one two.
ಹಾಂ, ಏನು ಹೇಳಿದ್ರ? ಎಪ್ಪತ್ತು ಸಾವಿರ. ಕಟ್ಸೋ ವರಿಗಳ? ಕಟ್ಸೋ ವರಿಗಳು? ಕಟ್ಸೋ ಹಸಿಂಕರ್ಗಳ ವರಿಕರ್ಗಳು? ವರಿಕರ್ಗಳು. ಎಪ್ಪತ್ತು ಸಾವಿರನಾ? ಇವು ಇವು ನಿಮ್ಮವ? ನಿಮ್ಮವ? ಏನು ಹೇಳಿದ್ರ? ಇವ್ಯಾರವ?
ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಆಗೋಗ್ಯವ? ಇವು ಆಗೋಗ್ಯವ?
ಇವಾಗೋದು.
ಎಷ್ಟಕ್ಕೆ?
ಇದು ತೊಂಬತ್ತು, ಅದು ಎಂಬತ್ತು ಸಾವಿರಕ್ಕೆ ಆಯ್ತು.
ಇದು ತೊಂಬತ್ತು ಸಾವಿರಕ್ಕೆ, ಅದು ಎಂಬತ್ತ ಎಂಬತ್ತು ಸಾವಿರ.
ಎಂಬತ್ತು ಸಾವಿರಕ್ಕೆ.
ನಾನು ಮುದ್ದೆಗೆ ಹೋಗ್ತೀನಿ, ನೀನು ಹೋಗಪ್ಪ, ನೀನು ಮಾಡ್ಕಮ್ಮ ಅಂತಂದು. ಯಾರು ಕೈ ಕೈ ತೊಳೆದಲ್ಲಿ ಕಾಸು ಕೊಡ್ತಿದ್ದೆ, ಅಲ್ಲ ಕೈ ತೊಳಿತಾವ್ರಪ್ಪ ನಾಷ್ಟ ಮಾಡೋಕೆ.
ನಿಮ್ಮವರಣ್ಣ
ನಾ ಮೂರಣ್ಣ ಒಂದು ನಲವತ್ತು ಹೇಳ್ತಾ ಇದೀವಿ.
ಏನು ಹೇಳಿದ್ರ? ಒಂದು ನಲವತ್ತು. ಇನ್ನು ಅಲ್ಲಿಲ್ಲ. ಈ ಕಡೆ
ಒಂದು ಹತ್ತು ಹೇಳ್ತಾ ಇದೀವಿ.
ಒಂದು ಹತ್ತು. ಆ ಕಡೆ
ಅವು ತೊಂಬತ್ತೈದು.
ತೊಂಬತ್ತೈದು. ಇವೆಲ್ಲ ನಿಮ್ಮವ?
ನಾವು ಹೇಳ್ತೀವಿ ನಮ್ಮವೇ
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಅಣ್ಣ. ನಾವು ಒಂದು ಆರು ಜೊತೆ ಅಣ್ಣ.
ಆರು ಜೊತೆ. ಎಷ್ಟರಿಂದ ಎಷ್ಟು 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 ತಕವೆ?
ನಾವು ಒಂದು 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 ನಲ್ವತ್ತರಿಂದ ಇಪ್ಪತ್ತು ಸಾವಿರ ತನಕ ನಾವು.
ಹಾಂ, ಇಪ್ಪತ್ತು ಸಾವಿರದಿಂದ ಒಂದು ನ ಇಪ್ಪತ್ತು ಸಾವಿರದಿಂದ ಒಂದು ನಲ್ವತ್ತರ ತಕವೆ.
ಒಂಟಿ ಒಂಟಿ ಐತೆ. ಹ್ಞೂ,
ಇದು ಒಂಟಿ. ಎದಕ್ಕೇನು ಹೇಳಿದಿರ?
ಅದು ಒಂಟಿ ಮೂವತ್ತೆಂಟು ಹೇಳ್ತೀವಿ.
ಮೂವತ್ತೆಂಟು. ಇವೆಲ್ಲ ನಿಮ್ಮವೇ?
ಹಾಂ, ಅಲ್ಲ
ಯಾವೂರು?
ನಮ್ಮದು ಮುದ್ರೆ ಹತ್ರದ್ದು ನಾಗೇನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಮುದ್ರೆ ಹೋಬಳಿ, ನಾಗೇನಹಳ್ಳಿ.
ನಾಗೇನಹಳ್ಳಿ. ನಾಗೇನಹಳ್ಳಿ, ಮಧುರೆ ತಾಲೂಕು.
ಹ್ಞೂ, ದೊಡ್ಡಬಳ್ಳಾಪುರ ತಾಲೂಕು, ಮುದ್ರೆ ಹೋಬಳಿ, ನಾಗೇನಹಳ್ಳಿ.
ಹಾಂ, ಮಧುರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ನಾಗೇನಹಳ್ಳಿ.
ಹಾಂ, ಕಿರಣ್ ಕುಮಾರ್.
ನಿಮ್ಮ ಹೆಸರು? ಕಿರಣ್ ಕುಮಾರ್. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ?
ಮನೆ ಒಂದು ಮನೆಗೆ ಒಂದು ಜೊತೆ ಇದ್ದೇ ಇರ್ತವೆ, ಹಸ್ಗಳು ಇರ್ತವೆ.
ಇದ್ದೇ ಇರ್ತವೆ, ಹಸುಗಳಿರ್ತವೆ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜೊತೆ ಹೋಗ್ತೀವಿ, ಘಾಟಿಯಿಂದ ಹಿಡಿದು ಎಲ್ಲ ಜೊತೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಫೋನ್ ನಂಬರ್ ಹೇಳಿ
Nine seven zero triple two one eight three seven four
ಜೋರಾಗಿ ಹೇಳಿ ಸ್ವಲ್ಪ.
seven zero triple two one eight three seven four. ಯಾವ ಚಾನಲ್ ನಿಮ್ಮದು?
Karunada creation.
ಯಾರಪ್ಪ ಇದು?
ಅಣ್ಣ ಯಾರಮ್ಮಣ್ಣ ಇವು?
ಓ ಕರ್ಯಾರ್ದೇವು. ಎಷ್ಟಪ್ಪ ಇದು? ಇದೇನು ಹೇಳಿದೆ?
ನಲ್ವತ್ತೆರಡು ಹೇಳ್ತಾರೆ.
ಆಗಲೇ ನೋಡಿದಲ್ವನ ಇದು?
ಅಣ್ಣ ಇದು ಯಾರ್ದು ದೊಡ್ಡದು? ಹೇಳ್ದೇವ.
ಅರವತ್ತೆರಡು.
ಯಾರಮ್ಮಣ್ಣ
ನಮ್ಮವೇ ಕಣಣ್ಣ.
ಸಿಂಧಿಗಿಡ ಎಷ್ಟಿದು?
ಏನು ಹೇಳ್ತಿದ್ರ?
ಇಪ್ಪತ್ತೆರಡು ನಮ್ಮದೇ ಕಣಣ್ಣಯ್ಯೋ. ಇಲ್ಕೆ ಇತ್ಕಡೆ ಕೇಳಿಸ್ಕೊಳ.
ಇಪ್ಪತ್ತೆರಡು.
ನಲ್ವತ್ತೆರಡು ಬಿಟ್ಕೊಳ್ಳಣ್ಣಯ್ಯ. ಇತ್ ಕಡೆ ಕಣ್ಣು ಕೇಳಿಸ್ಕೊ.
ಇವ್ಯಾರವ ಹೋರಿ?
ಹಸ್ಕೊಳ್ಳೋಣ ನಮ್ಮ.
ಹಸ್ಕೊಳ ನಿಮ್ಮವು.
ಹ್ಞೂ,
ಏನು ಹೇಳಿದ್ರ?
ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು. ಯಾವೂರು?
ಮೊದಲು ಕೋಟೆ.
ನೆಲಮಾಲ್ ಪಕ್ಕ ಮೊದ್ಲು ಕೋಟೆ.
ಮೊದಲು ಕೋಟೆ, ನೆಲಮಂಗ್ಲ ಹತ್ರ.
ಹಾಂ, ಎರಡು ಫಲ.
ಎರಡು ಫಲ ಆಗ್ಯಾವ. ಆ ಕಡೆ ಕರ್ಗಳು ಅವು ಅವು ಕಟ್ ಅವು ಕಟ್ಸ ಕಟ್ಸು. ಅದಕ್ಕೇನು ಹೇಳಿದ್ರ? ಮೂವತ್ತೈದು. ಅಣ್ಣ ನಿಮ್ಮವ ಏನು ಹೇಳಿದ್ರ? ಅರವತ್ತೈದು. ಇವು ಎಂಬತ್ತೈದು. ಯಾವೂರು? ಎತ್ತೇನಹಳ್ಳಿ. ಯಜಮಾನ ಯಜಮಾನ್ರೆ ಓರಿ ಯಾರವ? ಯಜಮಾನ್ರೆ ಯಾರು ಇಲ್ಲ. ಅಣ್ಣ ಓರಿ ಯಾರ್ದಣ್ಣ? ಏನು ಹೇಳಿದ್ರ? ತೊಂಬತ್ತೈದು. ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು? ಹೊನ್ನುಡ್ಕೆ. ಹೇಯ್ ಇವು ನಿಮ್ಮವ? ಇವಕ್ಕೆ ಹೇಳಿದ್ರ? ಒಂದೂವರೆ ಲಕ್ಷ. ಒಂಟಿ ಐತೆ. ಇವಕ್ಕೆ ಎರಡು ಇಪ್ಪತ್ತು.
ಬೀಜ ಇರೋ ಕೇಳ್ಬಿಟ್ಟು ಹೇಳ್ದಂಗೆ ಹೇಳ್ಬಿಟ್ಟು.
ಒಂದು ನೋಡ್ಕೆನಾ?
ಹಾ, ನೋಡ್ಕೆ.
ನಿಮ್ಮ ಹೆಸರು?
ಶರತ್ ಅಂತ.
ಶರತ್.
ಹಾಂ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ನಮ್ಮವ ಎಲ್ಲ ಒಂದ್ ಐದು ಜೊತೆ ಅವಣ.
ಐದು ಜೊತೆ ಅವೆ. ಅದಿನ್ನೂ ಹಸ್ಗಳಿಗೆ ಬಿಟ್ಟಿಲ್ವಾ?
ಇಲ್ಲ ಅಣ್ಣ, ಬಿಟ್ಟಿಲ್ಲ.
ಬಿಟ್ಟಿಲ್ಲ. Karunada creation.